ಇದಕ್ಕೆ ಇರುವ ಸಂಬಂಧದ ಬಗ್ಗೆ ಚಿಂತನೆ ಮಾಡೋಣ. ಬ್ರಹ್ಮಾಂಡ ಮತ್ತು ಪಿಂಡಾಂಡಕ್ಕೆ ಇರುವ ಸಂಬಂಧ. ಯದ್ ಬ್ರಹ್ಮಾಂಡೇ ತತ್ ಪಿಂಡಾಂಡ ಅಂತ ಹೇಳ್ತಾರೆ. ಬ್ರಹ್ಮಾಂಡದಲ್ಲಿ ಏನಿದೆ ಅದು ಪಿಂಡಾಂಡ, ನಮ್ಮ ಶರೀರ, ನಮ್ಮ ಜೀವನದಲ್ಲಿ ಇದೆ. ನಮ್ಮ ಜೀವನದಲ್ಲಿ ಇದೆ, ಅದು ಬ್ರಹ್ಮಾಂಡದಲ್ಲಿದೆ. ಇದ್ರ ಬಗ್ಗೆ ಚಿಂತನೆ ಮಾಡೋಣ. ಈ ಕಾರ್ಯಕ್ರಮದಲ್ಲಿ ಮೂರು ವಿಚಾರಗಳು ನಡೀತವೆ: ಆತ್ಮದರ್ಶನ, ಶಕ್ತಿ ದರ್ಶನ ಮತ್ತು ಸತ್ಯದರ್ಶನ ಅಂತ. ಆತ್ಮದರ್ಶನ ಅಂದ್ರೆ ನಾನು ಯಾರು ಅನ್ನೋ ವಿಚಾರ. ಶಕ್ತಿ ದರ್ಶನ ಅಂದ್ರೆ ನಾನು ಏನಿಂದ ಯಾವುದರಿಂದ ಆಗಿದ್ದೇನೆ, ಶಕ್ತಿ ಸ್ವರೂಪ ನಾನು ಇದು ತಿಳ್ಕೊಳ್ಳೋದು ಶಕ್ತಿ ದರ್ಶನ. ಸತ್ಯದರ್ಶನ ಅಂದ್ರೆ ಜೀವನವನ್ನ ಸತ್ಯ ಜ್ಞಾನದಲ್ಲಿ, ಸತ್ಯ ಸತ್ಯ ವಿಷಯಗಳಲ್ಲಿ ಹೇಗೆ ತೊಡಗಿಸ್ಕೊಳ್ಳೋದು ಅಂತ. ಆತ್ಮದರ್ಶನ, ಶಕ್ತಿ ದರ್ಶನ, ಸತ್ಯದರ್ಶನ. ಇದು ಒಂದೊಂದು ವಾರಕ್ಕೆ ಒಂದು ಕಾರ್ಯಕ್ರಮ. ಈ ವಾರದ ಕಾರ್ಯಕ್ರಮ ಶಕ್ತಿ ದರ್ಶನ. ಈ ವಾರದ ಕಾರ್ಯಕ್ರಮದ ಚಿಂತನೆ ಬ್ರಹ್ಮಾಂಡ ಮತ್ತು ಪಿಂಡಾಂಡಗಳಿರುವ ಸಂಬಂಧ. ಮುಂಚೆ ಹೇಳಿದ್ವಿ ನಾವು, ಇಡೀ ವಿಶ್ವವೇ ಒಂದು ಶಕ್ತಿ ಸ್ವರೂಪ. ಇಡೀ ವಿಶ್ವ ಪೂರ್ಣ ಶಕ್ತಿಮಯ. ನಾವು ಕೂಡ ಶಕ್ತಿ ಸ್ವರೂಪ. ನಮ್ಮಲ್ಲಿ ಈ ವಿಶ್ವದ ಶಕ್ತಿ ಹರಿತಾ ಇದೆ. ಅದು ಆ ಶಕ್ತಿಯನ್ನ ನಮ್ಮಲ್ಲಿ ಜಾಗೃತ ಆದಾಗ ಅದಕ್ಕೆ ಶಕ್ತಿ ದರ್ಶನ ಅಂತ. ಅದಕ್ಕೆ ಶಕ್ತಿ ದರ್ಶನ ಅಂತ ಹೇಳೋದು. ಈ ಶಕ್ತಿ ದರ್ಶನ ಅಂದ್ರೆ ಆ ವಿಶ್ವದ ಶಕ್ತಿಗಳು ನಮ್ಮಲ್ಲಿ ಜಾಗೃತ ಆಗಬೇಕು. ಪ್ರಜ್ಞಾಶಕ್ತಿ, ಪ್ರೇಮಶಕ್ತಿ ಮತ್ತು ಪ್ರಾಣಶಕ್ತಿ, ಈ ಮೂರು ಶಕ್ತಿಗಳು ಜಾಗೃತ ಆಗೋದಕ್ಕೆ ಶಕ್ತಿ ದರ್ಶನ ಅಂತ ಹೇಳೋದು. ನಾವು ಶ್ರೀಯಂತ್ರ ಉಪಾಸನೆಯನ್ನ ಕೇಳಿದ್ದೇವೆ. ಆ ಶ್ರೀಯಂತ್ರ ಅಂದ್ರೆ ಅದೇನದು? ಇಡೀ ವಿಶ್ವವನ್ನ ಪ್ರತೀಕ ಮಾಡ್ತದೆ. ವಿಶ್ವದಲ್ಲಿ ಹಲವಾರು ಲೋಕಗಳಿದ್ದಾವೆ, ಆ ಲೋಕಗಳನ್ನು ಪ್ರತೀಕ ಮಾಡ್ತದೆ. ಆ ಪ್ರತಿಯೊಂದು ಲೋಕದಲ್ಲಿ ಶಕ್ತಿಯ ಕ್ರಿಯೆಯನ್ನ ಈ ಶ್ರೀಯಂತ್ರ ಪ್ರತೀಕ ಮಾಡ್ತದೆ. ಶ್ರೀಯಂತ್ರ ಅನ್ನೋದು ಬ್ರಹ್ಮಾಂಡದ ಪ್ರತೀಕ. ಅದನ್ನ ನಾವು ಪಿಂಡಾಂಡದಲ್ಲಿ ಕಾಣಬೇಕು. ಆ ಬ್ರಹ್ಮಾಂಡವನ್ನ ನಾವು ಪಿಂಡಾಂಡದಲ್ಲಿ ಕಾಣಬೇಕು. ಹೇಗೆ? ಒಂದು ಮರ ಬೀಜದಲ್ಲಿ ಅಡಗಿದೆ. ಬೀಜದಲ್ಲಿ ಏನಿದೆ ಅದು ಮರದಲ್ಲಿದೆ, ಮರದಲ್ಲಿ ಏನಿದೆ ಬೀಜದಲ್ಲಿದೆ. ಸೊ ಹಾಗಾಗ್ಬಿಟ್ಟು ಇಡೀ ಬ್ರಹ್ಮಾಂಡ ನಮ್ಮಲ್ಲಿ ಕಾ ಬ್ರಹ್ಮಾಂಡವೇ ನಮ್ಮಲ್ಲಿ ಸೂಕ್ಷ್ಮ ರೂಪದಲ್ಲಿರುವಾಗ ಆ ಬ್ರಹ್ಮಾಂಡದಲ್ಲಿರುವ ಶಕ್ತಿಗಳು ಭಗವಂತನ ಅನುಭವ ನಾವು ನಮ್ಮೊಳಗೆ ಪಡ್ಕೋಬಹುದು, ನಾವು ಎಲ್ಲೂ ಹೋಗ್ಬೇಕಾಗಿಲ್ಲ. ಇದಕ್ಕೆ ಶಕ್ತಿ ದರ್ಶನ ಅಂತ ಹೇಳುದು. ನಮ್ಮೊಳಗೆ ಕಾಣಬಹುದು ನಾವು.
ಬಯದ್ ಬ್ರಹ್ಮಾಂಡೆ ತತ್ಪಿಂಡಾಂಡೆ ಅಂತ ನಮ್ಮೊಳಗೆ ಏನಿದೆ ಅದು ಬಾಹ್ಯ ಪ್ರಪಂಚದಲ್ಲೂ ಅದೇ ಇದೆ. ಬ್ರಹ್ಮ ಬ್ರಹ್ಮಾಂಡ ಅಂದ್ರೆ ನಾನು ಏನ್ ನೋಡ್ತೇನೆ, ಇಡೀ ವಿಶ್ವ ಅದು ಬ್ರಹ್ಮಾಂಡ. ಸೊ ಭೂಮಿನೇ ಲೆಕ್ಕ, ಭೂಮಿನೇ ತಗೊಳ್ಳಿ. ಭೂಮಿಯಲ್ಲಿ ಭಾರತ ದೇಶ ಇದೆ, ಹಲವಾರು ದೇಶಗಳಿದ್ದಾವೆ. ಹೇಗೆ ನಮ್ಮಲ್ಲಿ ಬೇರೆ ಬೇರೆ ಚಕ್ರಗಳಿದಾವೋ ಅದೇ ರೀತಿ ಭೂಮಂಡಲದಲ್ಲೂ ಬೇರೆ ಬೇರೆ ಚಕ್ರಗಳಿದಾವೆ, ಬೇರೆ ಬೇರೆ ಶಕ್ತಿ ಸ್ಥಾನಗಳಿದಾವೆ. ಆದ್ರೆ ಭಾರತಕ್ಕೆ ಮುಖ್ಯವಾದ ಸ್ಥಾನ ಭಾರತ ಜ್ಞಾನದ ಸ್ಥಾನ, ಸಹಸ್ರಾರ ಸ್ಥಾನ ಭಾರತ. ಬೇರೆ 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 ದೇಶಗಳಲ್ಲಿ ಬೇರೆ ಚಕ್ರಗಳಿದ್ದಾವೆ. ಸೊ ಭಾರತದ ಶಕ್ತಿ ಜ್ಞಾನಶಕ್ತಿ ಆಯ್ತಾ. ಕಡೆ ಭಾರತಕ್ಕೆ ಬಂದ್ರೆ ಭಾರತದಲ್ಲೇ ಹಲವಾರು ಚಕ್ರಗಳಿದಾವೆ, ಭಾರತದಲ್ಲೇ ಹಲವಾರು ಶಕ್ತಿ ಸ್ಥಾನಗಳಿದಾವೆ. ಹೇಗೆ ನಮ್ಮ ದೇಹದೊಳಗೆ ಶಕ್ತಿ ಸ್ಥಾನ ಇದೋ ಭಾರತ ದೇಶದಲ್ಲೂ ಸಹ ಶಕ್ತಿ ಸ್ಥಾನ ಇದಾವೆ. ಅದಕ್ಕೆ ಶ್ಲೋಕ ಅಯೋಧ್ಯ, ಮಥುರಾ, ಮಾಯಾ, Kashi, Kanchi, Avantika, Puri, Dwarakavati ಚೈವ ಸಪ್ತೈತೆ ಮೋಕ್ಷದಾಯಕ.
Mathura, Kanchi, Puri, Dwarka, Moksha.
ನಮ್ಮ ದೇಶದಲ್ಲಿ ಏಳು, ನಮ್ಮ ದೇಶದಲ್ಲಿ ನಮ್ಮ ಒಳಗೆ ಶರೀರದಲ್ಲಿ ಏಳು ಚಕ್ರಗಳಿದ್ದಾವೆ. ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧ, ಆಜ್ಞಾ, ಸಹಸ್ರ. ಅದೇ ರೀತಿ ನಮ್ಮ ದೇಶದಲ್ಲಿ ಹಲವಾರು ಚಕ್ರಗಳಿದ್ದಾವೆ. ಅಯೋಧ್ಯೆ, ಮಥುರೆ, ಮಾಯಾ, ಕಾಶಿ, ಕಾಂಚಿ, ಅವಂತಿಕ, ಪುರ ಪುರಿ ಮತ್ತು ದ್ವಾರಕಾವತಿ, ದ್ವಾರಾವತಿ, ದ್ವಾರಕಾವತಿ. ಇದು ನಮ್ಮ ದೇಶದ ಏಳು ಚಕ್ರಗಳು, ಏಳು ಶಕ್ತಿ ಸ್ಥಾನಗಳು. ಇದನ್ನು ನಮ್ಮ ಶರೀರಕ್ಕೆ ಸಂಬಂಧ ಮಾಡಿದಾಗ ಮೂಲಾಧಾರ ಚಕ್ರ ಮಾಯಾ, ಅದಕ್ಕೆ ಹರಿದ್ವಾರ್, ನಮ್ಮ ದೇಶದ ಹರಿದ್ವಾರ ಅನ್ನೋ ಜಾಗ ಇದೆಯಲ್ಲ ಅದು ಮಾಯಾ. ಹರಿದ್ವಾರ್, ಹರಿಯ ಹರಿಗೆ ಹರಿಗೆ ಹರಿಯನ್ನು ಕಾಣ್ಲಿಕ್ಕೆ ಒಂದು ದ್ವಾರ ಅದು. ಯಾಕೆ ಹರಿದ್ವಾರದಿಂದ ಶುರು ಆಗ್ತದೆ ಎಲ್ಲ ತೀರ್ಥ ತೀರ್ಥಕ್ಷೇತ್ರಗಳು ಮೇಲ್ಗಡೆ ಹೋಗುದು.
Here that Kundalini rising will not apply, and when you come to the um, India, I mean, that's a way.
Next Haridwar ನಮ್ಮ ಶಕ್ತಿಯ ಕೇಂದ್ರ. ಆ ಶಕ್ತಿ ಹರಿದ್ವಾರ ನಮ್ಮ ಆಧ್ಯಾತ್ಮಿಕ ಪ್ರಯಾಣದ ಕೇಂದ್ರ, ಮಾಯಾ ಅಂತ ಹೇಳ್ತೇವೆ ಅದಕ್ಕೆ. ಹರಿದ್ವಾರ ಅಂದ್ರೆ ಹರಿಗೆ ಬಾಗಿಲು ಅಂತ. ನಮ್ಮ ಆಧ್ಯಾತ್ಮಿಕ ಪ್ರಯಾಣ, ನಾವು ಆಧ್ಯಾತ್ಮಿಕ ಹೇಗೆ ಬಾಹ್ಯದಲ್ಲಿ ಪ್ರಯಾಣ ಮಾಡ್ಬೇಕಾದ್ರೆ ಆಧ್ಯಾತ್ಮಿಕ ಪ್ರಯಾಣದ ಉತ್ಸಾಹ ಬರಬೇಕು, ನಾನು ಮಾಡ್ಬೇಕು, ನಾನು ಅಂತರ್ ಪ್ರಯಾಣ ಮಾಡ್ಬೇಕು ಅನ್ನೋ ಉತ್ಸಾಹ ಬರ್ತದೆ ಮೂಲಾಧಾರದಲ್ಲಿ. ಹರಿದ್ವಾರಕ್ಕೆ ನೀವು ಹೋದ್ರೆ ಅಲ್ಲಿ ತುಂಬಾ ಆಧ್ಯಾತ್ಮಿಕ ಕೇಂದ್ರಗಳು. ಎರಡನೇ ಚಕ್ರ ಸ್ವಾಧಿಷ್ಠಾನ. ಬಾಹ್ಯ ಪ್ರಪಂಚದಲ್ಲಿ ಭಾರತದಲ್ಲಿ ಕಾಂಚಿ ನಗರಿ. ಕಾಂಚಿ ನಗರಿ ಏನಿದೆ, ಕಾಮಾಕ್ಷಿ ದೇವತೆ. ಕಾಮಾಕ್ಷಿ ಅಂದ್ರೆ ನೀ ಏನು ಮಾಡ್ತಿ, ಏನ್ ಕೇಳ್ತೀರಾ, ಏನ್ ಬೇಡ್ತೀರಾ ಅದನ್ನು ಕೊಡುವಂತ ದೇವತೆ.
ಕಾಮ ಅಂದ್ರೆ ಆಸೆ, ಆಕಾಂಕ್ಷೆಗಳು, ಅದನ್ನು ಪೂರ್ಣ ಮಾಡುವಂತ ದೇವತೆ ಕಾಮಾಕ್ಷಿ. ಸೊ ಕಾಮ ಕಾಂಚಿ ಯಾವ್ದಕ್ಕೆ ಯಾವ್ದಕ್ಕೆ ಫೇಮಸ್ಸು? ಸೀರೆ, ಸೀರೆ, ಮದುವೆ, ಸೀರೆ. ಕಡೆಗೆ ಬರೋದು ಮಣಿಪುರ ಚಕ್ರ. ಮಣಿಪುರ ಚಕ್ರದ ದೇವತೆ ಸೂರ್ಯ. ಶ್ರೀರಾಮಚಂದ್ರ ಸೂರ್ಯವಂಶದ ರಾಜ. ಮಣಿಪುರ ಚಕ್ರದಲ್ಲಿ ಅಯೋಧ್ಯೆ. ಅಯೋಧ್ಯೆ ಅಂದ್ರೆ ಯಾವುದನ್ನ ಭೇದಿಸ್ಲಿಕ್ಕೆ ಆಗುದಿಲ್ಲ, ಯಾವುದನ್ನ ನಾಶ ಮಾಡ್ಲಿಕ್ಕೆ ಆಗುದಿಲ್ಲ, ಅದು ಅಯೋಧ್ಯೆ. ಈ ಮಣಿಪುರ ಚಕ್ರದ ಸಾಮಾನ್ಯ ಜನರಿಗೆ ಏನ್ ಬರ್ತದೆ? ಆ
Stands for willpower.
ಹಾ ಪವರ್ ಟು do action, ಇಚ್ಛಾಶಕ್ತಿ. ಅದರ ಪರಿಣಾಮ ಏನು? ಹೊಟ್ಟೆಗಿಚ್ಚು, ಜಲಸಿ. ಕಡೆಗೆ ಜನರಾಸಿಟಿ, I can give, ನಾನು ಕೊಡ್ಲಿಕ್ಕೆ ಸಾಧ್ಯ ಇದೆ, ಅಥವಾ ನನಗೆ ನನಗೆ ಇದು ಸಿಕ್ಕಿಲ್ಲ, ಇದರ ನಮ್ಮ ಇಚ್ಛಾಶಕ್ತಿನ ಚಲಿಸ್ತದೆ. ರಾಮಾಯಣದಲ್ಲಿ ಹೊಟ್ಟೆಗಿಚ್ಚು ಯಾರಿಗೆ? ಮಥುರೆ, ಮಂಥರೆ, ಮಂಥರೆ, ಮಂಥರೆ. ಕಡೆಗೆ ದಾನಶೂರತ್ವ, ಕೊಡುವ ಶಕ್ತಿ ರಾಮ. ಇದೆರಡು ಮಣಿಪುರದ ಕೇಂದ್ರ. ಇದಕ್ಕೆ ಸೂರ್ಯ ದೇವತೆ ರಾಮ, ಸೂರ್ಯವಂಶ. ಕಡೆಗೆ ಬರೋದು ಅನಾಹತ, ಇದೇ ಭಾಗ. ಈ ಅನಾಹತದಲ್ಲಿ ಅನಾಹತ ಕೇಂದ್ರದಲ್ಲಿ ನಮಗೆ ಮಥುರಾ. ಮಥುರಾ ಅಂದ್ರೆ ಮಧುರವಾದ್ದು, ಸ್ವೀಟ್, ಶ್ರೀಕೃಷ್ಣನ ಹುಟ್ಟಿದ ಸ್ಥಳ. ಮಧುರೆಯಲ್ಲಿ ಇದೆ. ನಮ್ಮ ಅನಾಹತ ಚಕ್ರದಲ್ಲಿ ನಮ್ಗೇನಿದೆ? ಭಾವನೆಗಳು, ಪ್ರೇಮ ಇದೆ, ಭಾವನೆಗಳಿದೆ. ಕಾಮ, ಕ್ರೋಧ, ಮದ, ಮತ್ಸರ, ಲೋಭ, ಆ ಎಮೋಷನಲ್ ಡಿಸ್ಟರ್ಬೆನ್ಸ್, ಭಾವನೆಗಳಲ್ಲಿ ಬರ್ತವೆ. ಮಥುರೆಯಲ್ಲಿ ಗೋಪಿಕೆಯರು, ಪ್ರೇಮ. ಮಥುರೆಯಲ್ಲಿ ಕಂಸ, ಕಾಮ, ಕ್ರೋಧ, ಮದ, ಮತ್ಸರ, ಮೋಹ, ಲೋಭ, ಅಹಂಕಾರ. ಕಡೆಗೆ ಬರೋದು ವಿಶುದ್ಧಿ, ಶಿವನ ಸ್ಥಾನ. ವಿಶುದ್ಧಿ ಕೇಂದ್ರ ಉಜ್ಜಯಿನಿ. ಆ ಉಜ್ಜಯಿನಿಯಲ್ಲಿದೆ. ಹಿಂದಿನ ಕಾಲದಲ್ಲಿ ವಿಕ್ರಮಾದಿತ್ಯ ರಾಜ ಆಗಿದ್ದ. ಈಗ ಮಹಾಕಾಲನ ದೇವಸ್ಥಾನ ಇದೆ, ಶಿವನ ದೇವಸ್ಥಾನ ಇದೆ. ಉಜ್ಜಯಿನಿಯಲ್ಲಿ ತುಂಬಾ ಕವಿಗಳು, ಕಾಳಿದಾಸ, ಭಾಸ, ಹಲವಾರು ಕವಿಗಳಿದ್ರು. ನಮ್ಮ ಕುತ್ತಿಗೆ ಸೆಂಟರಿಂದ ಎಕ್ಸ್ಪ್ರೆಷನ್ ಅಂದ್ರೆ ಅಭಿವ್ಯಕ್ತಿ ಮಾಡುವ ಕೇಂದ್ರ ಇದು. ಅದಕ್ಕೋಸ್ಕರ ಉಜ್ಜಯಿನಿ ವಿಶುದ್ಧ.
ಕಡೆಗೆ ಆಜ್ಞಾ ಕಾಶಿ. ಹಿಂದಿನ ಕಾಲದಲ್ಲಿ ಎಲ್ಲ ವಿದ್ವಾಂಸರು ಕಾಶಿಗೆ ಬರ್ತಾ ಇದ್ರು. ಈಗಿನ ಕಾಲದಲ್ಲಿ I I T ಹೋಗ್ತಾ ಇರೋದು ಒಳ್ಳೆ ಅಂದ್ರೆ ಅಲ್ಲಿ ಏನಾದ್ರು ನಿಮ್ ಜ್ಞಾನ ಜ್ಞಾನ ಇದ್ದರೆ ಕಾಶಿಯಲ್ಲಿ ಪಂಡಿತ ಆಗಿರ್ಬೋದು, ಬಂದಿರ್ಬೇಕು, ಕಾಶಿ ಪಂಡಿತ ಅಂತ ಜ್ಞಾನ. ಕಡೆಗೆ ಸಹಸ್ರಾರ ದ್ವಾರಕ. ದ್ವಾರಕ ಕೃಷ್ಣನ ಜನ್ಮ, ಕೃಷ್ಣ ಇದ್ದ ಜಾಗ. ದ್ವಾರಕ ಶಬ್ದ ಅರ್ಥ ದ್ವಾರಕಾ, ದ್ವಾರ ಯಾವುದು ದ್ವಾರ ಇದು, ಬಾಗಿಲು ಯಾವುದು, ಯಾವುದಕ್ಕೆ? ಅನಂತತೆಗೆ, ಭಗವಂತನಿಗೆ. ಅದು ಸಹಸ್ರಾರ. ನಿಜವಾದ ದ್ವಾರ, ದ್ವಾರ ಇಲ್ಲ ಅಲ್ಲಿ. ಯಾವ ಇಲ್ಲಿ ಬೆಂಗಳೂರಿಂದ ಮೈಸೂರಿಗೆ ಹೋಗ್ಬೇಕಾದ್ರೆ ಯಾವ ದಾರಿ ಇದೆ ಅಂತ ಕೇಳಿದ್ರೆ ಹೇಳ್ಬೋದು ನಾವು, ಮೈಸೂರು ಈ ಕಡೆ ಇದ್ರಪ್ಪ ಅಂತ. ಇಲ್ಲ ತುಮಕೂರು ಹೋಗ್ಬೇಕಾದ್ರೆ ಈ ದಾರಿ ಅಂತ ಹೇಳ್ಬೋದು. ಆದ್ರೆ ಅನಂತತೆಗೆ ದಾರಿ ಎಲ್ಲಿದೆ? ಎಲ್ಲ ಕಡೆ ಇದೆ, ಎಲ್ಲೂ ಇಲ್ಲ. ಮೈಸೂರಿಗೆ ಎಲ್ಲಿ ಹೋಗ್ಬೇಕ್ರಿ? ಹೀಗೆ ಹೋಗ್ಬೇಕ್ರಿ. ತುಮಕೂರಿಗೆ ಹೀಗೆ ಹೋಗ್ಬೇಕ್ರಿ ಅಪ್ಪ. ಅಲ್ಲ, ನನಗೆ ಆಕಾಶದಲ್ಲಿ ಹೋಗ್ಬೇಕು, ಆಕಾಶ ಆಕಾಶ ಕಡೆ ಹೋಗ್ಬೇಕು, ಅವಕಾಶ ಕಡೆ ಹೋಗ್ಬೇಕು, ಎಲ್ಲಿ ಹೋಗ್ಬೇಕು? ಇಲ್ಲೂ ಇದೆ, ಇಲ್ಲೂ ಇದೆ, ಇಲ್ಲೂ ಇದೆ, ಎಲ್ಲೆಲ್ಲೂ ಇಲ್ಲ. ಅದಕ್ಕೆ ದಾರಿನೂ ಇಲ್ಲ, ದಾರಿಯೂ ಇದೆ, ಎಲ್ಲ ಕಡೆ ದಾರಿನೇ. ಅದೇ ರೀತಿ ಸಹಸ್ರಾರ ಅಂದ್ರೆ ಸಹಸ್ರ ದಾರಿಗಳು. ಯಾವ ದಾರಿ ಹೋದ್ರು ಅಲ್ಲಿ ಭಗವಂತನ ಜ್ಞಾನ, ಅರಿವು.
No, there is a specific path to Jnana.
ಹಾ, No no
Um,
the path is there as long as you ajnana. In jnana you understand it's a pathless path.
It is because it's here and now.
Here and now. ಜ್ಞಾನದಲ್ಲಿ ಭಗವಂತ ಯಾವಾಗಲೂ ಇಲ್ಲಿ, here and now, ವರ್ತಮಾನದಲ್ಲಿ. ನಾವು ದಾರಿ ಹುಡುಕ್ತಿದ್ರೆ ಭವಿಷ್ಯದ ಕಾಲದಲ್ಲಿ ಎಲ್ಲೋ ಹೋಗ್ಬೇಕು ನಮ್ಗೆ. ಅದಕ್ಕೋಸ್ಕರ ದಾರಿ ಎಲ್ಲದ ದಾರಿ. ನಮಗೆ ಇಲ್ಲಿಂದ ಬೆಂಗಳೂರಿಗೆ ಮೈಸೂರಿಗೆ ಹೋಗ್ಬೇಕಾದ್ರೆ ಒಂದು ದಾರಿ ಬೇಕು. ಅದು ನನಗೆ ಹೋಗ್ಬೇಕಾದ್ರೆ ನನ್ನನ್ನು ನಾನು ಕಾಣ್ಬೇಕಾದ್ರೆ ಎಲ್ಲಿ ದಾರಿ ಇದೆ? ನನ್ನ ಒಳಗೆ ಕಾಣ್ಬೇಕು ನಾನು. ಅಲ್ಲಿ ದಾರಿ ಇಲ್ಲ, ದಾರಿ ಇಲ್ಲದ ದಾರಿ. ಅಜ್ಞಾನದಲ್ಲಿ ಹಲವಾರು ದಾರಿಗಳಿದ್ದಾಗ ಕಾಣ್ತದೆ. ನಿಜವಾಗಿ ನೋಡಿದ್ರೆ ಜ್ಞಾನದಲ್ಲಿ ದಾರಿಯೇ ದಾರಿ ಎಲ್ಲದ ದಾರಿ ಅದು, pathless path.
But Jnana is not Sadhana, Jnana is Sanskara.
Awareness, jnana is ajna. ಈಗ ನಾವು ನಮ್ಮ ದೇಶಗಳ ನದಿಗಳನ್ನು ಕೇಳಿದ್ದೇವೆ, ಗಂಗಾ, ಯಮುನಾ, ಸರಸ್ವತಿ ಅಂತ. ನಮ್ಮ ದೇಹದಲ್ಲಿ ಕುಂಡಲಿನಿ ಚಕ್ರ ಜಾಗೃತ ಆಗುತ್ತೆ. ಕುಂಡಲಿನಿ ಶಕ್ತಿ ಜಾಗೃತ ಸರಸ್ವತಿ, ಇಡಾ ನಾಡಿ ಗಂಗಾ, ಪಿಂಗಳ ನಾಡಿ, ಮೂರು ನಾಡಿಗಳು, ಇಡಾ, ಪಿಂಗಳ, ಯಮುನಾ, ಪಿಂಗಳ is Yamuna, ಸುಷುಮ್ನ ನಾಡಿ ಸಹಸ್ ಸರಸ್ವತಿ. ಆತ್ಮಜ್ಞಾನ ಅಥವಾ ಮುಕ್ತಿಗೆ ಸುಷುಮ್ನ ನಾಡಿ ಜಾಗೃತ ಆಗಬೇಕು, ಒಳಗಿನ ನಾಡಿ.
ಗಂಗಾ, ಯಮುನಾ, ಸರಸ್ವತಿ ಕೂಡ ಮೂರು ನದಿಗಳು ಭಾರತದಲ್ಲಿ. ಸರಸ್ವತಿ ಯಾವಾಗ ಹರಿತಾ ಇತ್ತು ಆವಾಗ ಭಾರತದಲ್ಲಿ ಜ್ಞಾನ ಹರಿತಾ ಇತ್ತು. ಸರಸ್ವತಿ ಗುಪ್ತ ಆಗ್ಬಿಟ್ಟೆ, ಆಗ್ಬಿಟ್ಟು ಜ್ಞಾನ ಮಸುಕಾಗಿದೆ. ಕುಂಡಲಿನಿಗೂ ನದಿಗೂ ಸಂಬಂಧ ಇದೆ.
So Saraswati River starts from Haridwar then.
Saraswati flows through Hari flows that. Actually Saraswati Saraswati ನದಿ ಕಾಶ್ಮೀರದಲ್ಲಿ ಹುಟ್ಟುತ್ತದೆ, ಕಡೆಗೆ ಈ ಕಡೆ ಹೋಗಿ ಅಲ್ಲಿ ಪಂಜಾಬ್, ಪಾಕಿಸ್ತಾನದ ಪಂಜಾಬಲ್ಲಿ ಸೇರ್ಕೊಳ್ತದೆ, ಸೇರ್ಕೊಳ್ತಾ ಇತ್ತು. ಈಗ ಗುಪ್ತಗಾಮಿನಿ ಆಗ್ಬಿಟ್ಟಿದೆ, ಕಾಣಲ್ಲ. ಸರಸ್ವತಿ ಯಾವಾಗ ನದಿ ಯಾವಾಗ ಚೇ ಹರಿತಾ ಇತ್ತು ಅಲ್ಲಿ ತುಂಬಾ ಜನ ವೇದ ಜ್ಞಾನ, Vedanta, ಉಪನಿಷತ್ತುಗಳು ಎಲ್ಲ ಅಲ್ಲಿ ಬಂದದ್ದು. ಆ ಕಾಗಿ ಆಗಿನ ಕಾಲದಲ್ಲಿ ಜ್ಞಾನ ಹರಿತಾ ಇತ್ತು, ಜ್ಞಾನದ ಪ್ರವಾಹ ಆಗ್ತಾ ಇತ್ತು. ಸೊ ನಿಮ್ಮ ಪ್ರಶ್ನೆ, ಕುಂಡಲಿನಿ ಕುಂಡಲಿನಿಗೂ ನಮ್ಮ ದೇಶಕ್ಕೆ ಬ್ರಹ್ಮಾಂಡಕ್ಕೆ ಸಂಬಂಧ ಇದೆಯಾ? ಹೌದು. ಬ್ರಹ್ಮಾಂಡದ ನದಿಗಳ ರೂಪ, ನಮ್ಮಲ್ಲಿ ಪ್ರಾಣಶಕ್ತಿಯ ರೂಪ. ಯಾರಿಗಾರ ಪ್ರಶ್ನೆ ಇದೆಯಾ? ವಸುಧಾ, ಆಶಾಲಕ್ಷ್ಮಿ, ಯಾರಿಗಾರ ಪ್ರಶ್ನೆ ಇದೆಯಾ?
ಏನೂ ಇಲ್ಲ ಗುರುಜಿ.
Okay, very good.
Guruji, ಈಗ ಸರಸ್ವತಿ ನದಿ ಈ ಬದ್ರಿಯಲ್ಲಿ ಈಗ್ಲೂ ಹರಿಯುತ್ತೆ ಅದೊಂದು ಸ್ಥಳದಲ್ಲಿ ಅಂತಾರೆ.
ಹ್ಮ್ ಅದು ಗುಪ್ತಗಾಮಿನಿ ಆಗ್ಬಿಟ್ಟಿದೆ. ಗುಪ್ತಗಾಮಿನಿ ಅಂದ್ರೆ ಒಂದು ಸ್ಥಳದಲ್ಲಿ ಸ್ವಲ್ಪ ಕಾಣುತ್ತದೆ, ಒಂದು ಒಂದ್ ಸ್ವಲ್ಪ ದೂರ.
ಹಾ. ಓ ಸರಿ.
ಆಮೇಲೆ ಅದು ಎಲ್ಲ ಅಲ್ಲಿ ಅಲ್ಲಿಂದ ಹರಿದು ಅದು ಪಂಜಾಬ್ ಕ್ಷೇತ್ರದ ಪಂಜಾಬಿಗೆ ಹೋಗಿ ನದಿ ಸಮುದ್ರಕ್ಕೆ ಸೇರ್ತಾ ಇತ್ತು.
ಹಾ ಹಾ.
ಅದೆಲ್ಲ ಒಣಗೋಗ್ಬಿಟ್ಟಿದೆ, ಮೇಲೆ ಒಣಗೋಗ್ಬಿಟ್ಟಿದೆ, ಒಳಗಡೆ ಅದು ಗುಪ್ತಗಾಮಿನಿ ಹರಿತಾ ಇದೆ.
ಸರಿ ಗುರುಜಿ.
ಈಗ ಸ್ವಲ್ಪ ಹೊತ್ತು ಧ್ಯಾನ ಮಾಡೋಣ. Meditate for some time, you record.